ಫೋನ್ ಇದೆ ಅಂತಂದರೆ ನಿಮ್ಮ ಒಂದು ಫೋನಲ್ಲಿ ಜಿಮೇಲ್ ಆ್ಯಪ್ ಇದ್ದೇ ಇರುತ್ತೆ. ಸೊ ಜಿಮೇಲ್ ಆ್ಯಪಲ್ಲಿ ನಿಮ್ಮ ಒಂದು ಅಕೌಂಟ್ ಕ್ರಿಯೇಟ್ ಮಾಡೇ ಮಾಡಿರ್ತೀರ. ನೀವು ಯೂಸ್ ಮಾಡ್ತಾ ಇರುವಂಥ ಜಿಮೇಲ್ ಅಕೌಂಟ್ನ ಯಾರಾದರೂ ಲಾಗಿನ್ ಮಾಡ್ಕೊಂಡಿದ್ದಾರೆ ಅಂತಂದರೆ, ಅಂದರೆ ಹ್ಯಾಕ್ ಮಾಡಿದ್ದಾರೆ ಅಂತಂದರೆ ಅದನ್ನು ನೀವು ನೋಡ್ಬೋದು, ಹ್ಯಾಕ್ ಆಗಿದೆಯಾ ಇಲ್ವಾ ಅಂತ. ಅದನ್ನು ತೋರಿಸೋದಕ್ಕೆ ಅಂತಲೇ ಇವತ್ತು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಒಂದು ಜಿಮೇಲ್ ID hack ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಆಯಿತಾ? ನೀವೇನು ಭಯ ಪಡೋ ಅವಶ್ಯಕತೆ ಇಲ್ಲ. ಈ ಒಂದು ವಿಡಿಯೋನ ಪೂರ್ತಿ ನೋಡ್ತಂತಂದರೆ ನಿಮಗೆ ಗೊತ್ತಾಗುತ್ತೆ. ಓಕೆ, ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾ ಇರೋಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ನೋಡಿ ಗೈಸ್, ಅದಕ್ಕೆ ನಿಮ್ಮ ಒಂದು ಫೋನಲ್ಲಿರುವಂಥ ಜಿಮೇಲ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ ಫಸ್ಟು, ಆಯಿತಾ? ಸೊ ಜಿಮೇಲ್ ಆ್ಯಪನ್ನು ಓಪನ್ ಮಾಡಿಕೊಂಡ್ರೆ ನಿಮ್ಮ ಒಂದು ಜಿಮೇಲ್ ID login ಆಗಿರುತ್ತೆ. ಸೊ ನೀವು ಯಾವ ಜಿಮೇಲ್ ID check ಮಾಡಬೇಕು ಅಂತ ಇದ್ದೀರಾ, ಹ್ಯಾಕ್ ಆಗಿದೆ ಇಲ್ವಾ ಅಂತ, ಆ ಜಿಮೇಲ್ ID profile photo ತೋರಿಸ್ತಾ ಇರುತ್ತೆ ಮೇಲ್ಗಡೆಯಲ್ಲಿ, ನಂದು ತೋರಿಸ್ತಾ ಇದೆ. ಸೊ ಜಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮಗೆ ಅಲ್ಲಿ ಇಮೇಲ್ ID ತೋರಿಸುತ್ತೆ. ಅಲ್ಲಿ ಕೆಳಗಡೆ ಮ್ಯಾನೇಜ್ your Google account ಅಂತ ಒಂದು ಆಪ್ಷನ್ ಇರುತ್ತೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಸೊ ನಿಮಗೆ ಲೋಡ್ ಆಗಿ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಓಮ್ ಅಂತ ಒಂದು ಆಪ್ಷನ್ ಬರುತ್ತೆ, ಪರ್ಸ್ನಲ್ ಇನ್ಫೋ ಅಂತ ಒಂದು ಆಪ್ಷನ್ ಬರುತ್ತೆ, ಡೇಟಾ ಆ್ಯಂಡ್ ಪ್ರೈವಸಿ ಅಂತ ಬರುತ್ತೆ. ಇಲ್ಲಿ ಒಂದು ಸೆಕ್ಯೂರಿಟಿ ಅಂತ ಒಂದು ಆಪ್ಷನ್ ಇದೆ. ಸೊ ಜಸ್ಟ್ ಈ ಒಂದು ಸೆಕ್ಯೂರಿಟಿ ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಬೇಕು, ಆಯಿತಾ? ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ ಇಲ್ಲಿ ನೀವು ಕೆಳಗಡೆಗೆ ಬರಬೇಕು ಗೈಸ್. ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಇರುತ್ತೆ, your devices ಅಂತಂತನ್ಬಿಟ್ಟು, ಆಯಿತಾ? ಇಲ್ಲಿ ಮ್ಯಾನೇಜ್ ಆಲ್ ಡಿವೈಸಸ್ ಅಂತ ಒಂದು ಆಪ್ಷನ್ ಇದೆ. ಜಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು ಎಲ್ಲೆಲ್ಲಿ ನಿಮ್ಮ ಒಂದು ಜಿಮೇಲ್ ID login ಆಗಿದೆ ಅಂತ ನಿಮಗೆ ಇಲ್ಲಿ ತೋರಿಸ್ತಾ ಇದೆ, ಆಯಿತಾ? ಸೊ ಈಗ ಅಟ್ ಪ್ರೆಸೆಂಟ್ ನೀವು ಇಲ್ಲಿ ನೋಡ್ಬೋದು, ನನ್ನದು ಐಫೋನ್ ಅಂತ ತೋರಿಸ್ತಿದೆ, 3 ಸೀಸನ್ಸ್ ಆನ್ ಐಫೋನ್ ಅಂತ ಅಂದ್ಬಿಟ್ಟು. ಸೊ ಯಾವಾಗ ಲಾಗಿನ್ ಆಗಿದೆ, ಓಕೆ, ಸೊ ಸೌಂಡು ಡಿಸ್ಟರ್ಬೆನ್ಸ್ ಇರಲಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ಅದೇ ಥರ ಬೇರೆ ಫೋನಲ್ಲಿ ಏನಾದರೂ ಲಾಗಿನ್ ಆಗಿದೆ ಅಂತಂದರೆ ಇಲ್ಲಿ ನೀವು ನೋಡ್ಬೋದು, ಐಪ್ಯಾಡಲ್ಲೂ ಕೂಡ ಲಾಗಿನ್ ಆಗಿದೆ ಅಂತ ತೋರಿಸ್ತದೆ. ಯಾವ ಲೊಕೇಶನಲ್ಲಿ ಎಲ್ಲಿ ಲಾಗಿನ್ ಆಗಿದೆ ಎಲ್ಲನೂ ಕೂಡ ತೋರಿಸ್ತದೆ, ಮಿನಿಟ್ಸು ಕೂಡ ತೋರಿಸ್ತದೆ ಎಷ್ಟೊತ್ತಲ್ಲಿ ಆಗಿದೆ ಅಂತ. ಸೊ ಇಲ್ಲಿ ನಿಮ್ಮ ಒಂದು ಫೋನ್ ಬಿಟ್ಟು ಇಲ್ಲೇನಾದರೂ ಬೇರೆ ಫೋನ್ ತೋರಿಸ್ತದೆ ಅಂತಂದರೆ ಆ ಒಂದು ಫೋನ್ ಅವರು ನಿಮ್ಮ ಒಂದು ಜಿಮೇಲ್ ಐಡಿನ ಲಾಗಿನ್ ಮಾಡ್ಕೊಂಡು ಯೂಸ್ ಮಾಡ್ತಾ ಇದ್ದಾರೆ ಅಂತ ಅರ್ಥ, ಆಯಿತಾ? ಆವಾಗ ನೀವೇನು ಮಾಡಬೇಕು, ಲಾಗೌಟ್ ಮಾಡಬೇಕು. ಈಗ ಎಕ್ಸಾಂಪಲ್ ಇವಾಗ ಇಲ್ಲಿ ಐಪ್ಯಾಡ್ ಅಂತಿದೆ ನೋಡಿ. ಸೊ ಇದು ನಂದಲ್ಲ ಅಂತ ಅನ್ಕೊಳ್ಳಿ ಫೋನು, ಆಯಿತಾ? ಬಟ್ ಇದೇ ನಂದೇನೆ ಐಪ್ಯಾಡ್ ಇದೆ ನನ್ನ ಹತ್ರ, ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಇದು ನಿಮ್ಮದಲ್ಲ, ಆಯಿತಾ? ಆವಾಗ ನೀವು ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಸೊ ಇಲ್ಲಿ ನಿಮಗೆ ಒಂದು ಸೈನ್ ಔಟ್ ಆಪ್ಷನ್ ಬರುತ್ತೆ. ಸೊ ಜಸ್ಟ್ ಸೈನ್ ಔಟ್ ಮೇಲೆ ನೀವು ಇಲ್ಲಿ ಕ್ಲಿಕ್ನ ಮಾಡಿತು ಅಂತಂದರೆ ಆ ಒಂದು ಫೋನಲ್ಲಿ ಲಾಗೌಟ್ ಆಗುತ್ತೆ, ಆಯಿತಾ? ಇದು ಮಾಡಿದ್ಮೇಲೆ ನೀವೇನು ಮಾಡಬೇಕು, ಪಾಸ್ವರ್ಡ್ ಚೇಂಜ್ ಮಾಡ್ಕೊಬಿಡ್ಬೇಕು. ಪಾಸ್ವರ್ಡ್ ಚೇಂಜ್ ಮಾಡಿಲ್ಲ ಅಂತಂದರೆ ಅವ್ರು ಮತ್ತೆ ಲಾಗಿನ್ ಮಾಡ್ಕೊಳ್ತಾರೆ ಅಲ್ವಾ? ಸೊ ಹಾಗಾಗಿ ಇದನ್ನು ನೋಡಿಕೊಂಡು ಸೊ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಇವು ಚೆಕ್ ಮಾಡ್ಕೊಳ್ಳೋಕೆ ಹೇಳಿ ಒಂದು ಸಲ, ಓಕೆ? ಯಾಕೆಂತಂದರೆ ನಿಮ್ಮ ಜಿಮೇಲ್ ID ಯಾವಾಗ ಹ್ಯಾಕ್ ಆಗಿರುತ್ತೆ ಅಂತ ನಿಮಗೆ ಗೊತ್ತಿರಲ್ಲ, ನಮಗೂ ಗೊತ್ತಿರಲ್ಲ. ಅವಾಗವಾಗ ಇದನ್ನು ಚೆಕ್ ಮಾಡ್ಕೊಳ್ತಾ ಇರಬೇಕು. ಸೊ ಹಾಗೆ ಚೆಕ್ ಮಾಡ್ಕೊಳ್ಳಿ, ಓಕೆ? ಇದಿಷ್ಟು ಇವತ್ತಿನ ಒಂದು video. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಗೈಸ್. Love you all.